ಅಂತರ್ಪಟ ಭಾಗ ಮೂವತ್ತೈದು. ತೆಳ್ಳಗೆ ಕಣ್ಣೆವೆ ಮುಚ್ಚಿದವನಿಗೆ ನಿದ್ರೆ ದೂರದ ಮಾತು. ಇನ್ನೂ ಎಷ್ಟು ನಾಟಕ ಮಾಡಬೇಕೆಂದುಕೊಂಡಿದ್ದಾರೆ ಇವರು? ನಾನು ಊಟ ಮಾಡಲಿಲ್ಲ ಅಂದರೆ ಇವರಿಗೆ ಏನು ಸಮಸ್ಯೆ? ನನ್ನನ್ನು ಭಾವನಾತ್ಮಕವಾಗಿ ಕಟ್ಟಿಹಾಕುವುದಕ್ಕೆ ಏನೇನು ಕುತಂತ್ರ ಮಾಡುತ್ತಾರೆ? ಕಾರಣ ಏನೇ ಇದ್ದರೂ ಅವರು ಊಟ ಮಾಡದಿರುವುದು ಮನಸ್ಸಿಗೆ ಹಿಂಸೆ ಎನಿಸಿತು. ಎಷ್ಟೇ ಆದರೂ ಹೆತ್ತ ತಾಯಲ್ಲವೇ? ಮನಸ್ಸು ಭಾರವಾಯಿತು. ಎದ್ದು ಕುಳಿತೆ. ಮತ್ತೆ ನನ್ನ ಫೋನ್ ರಿಂಗಣಿಸಿತು. ಪ್ರಜ್ಞಾ. ಛೇ, ಏನಾಗಿದೆ ಇವಳಿಗೆ? ಪದೇ ಪದೇ ಫೋನ್ ಮಾಡಿ ಯಾಕೆ ಹಿಂಸೆ ನೀಡುತ್ತಿದ್ದಾಳೆ? ಬೈದುಕೊಳ್ಳುತ್ತಲೇ ರಿಸೀವ್ ಮಾಡಿದವನು, ಹೇ, ಏನಾಗಿದೆ ನಿಂಗೆ? ಇಷ್ಟೊತ್ತಲ್ಲಿ ಫೋನ್ ಮಾಡಿ ಯಾಕೆ ಡಿಸ್ಟರ್ಬ್ ಮಾಡ್ತಿದ್ದೀಯಾ? ಆಫೀಸಲ್ಲಿ ಕಾಟ ಕೊಡೋದು ಸಾಲಲ್ಲ ಅಂತ ಮನೇಲಿದ್ದಾಗಲೂ ಫೋನ್ ಮಾಡ್ತಿದ್ದೀಯಾ ತಲೆ ತಿನ್ನೋಕೆ? ಬಿಡುವಿಲ್ಲದೆ ಒಂದೇ ಸಮನೆ ರೇಗಿದೆ. ಸ ಸರ್, ಇಲ್ಲಿ ಸಂಧ್ಯಾ ಮೇಡಂಗೆ. ಅವಳ ಧ್ವನಿ ಕಂಪಿಸುತ್ತಿತ್ತು. ಪೂರ್ತಿ ಹೇಳಲಾಗದೆ ತಡವರಿಸುತ್ತಿದ್ದಳು. ತುಂಬ ಗಾಬರಿಯಾಗಿರುವಂತೆ ಕಂಡಿತು. ಅವಳ ಅಳುಧ್ವನಿಯನ್ನು ಕೇಳಿ ನಾನೂ ಕ್ಷಣ ಆತಂಕಕ್ಕೀಡಾದೆ. ಪ್ರಜ್ಞಾ, are you okay? ಏನಾಯಿತು ಸರಿಯಾಗಿ ಹೇಳು ತುಸು ಗಂಭೀರವಾಗಿ ಕೇಳಿದೆ. ಅವಳು ಏದುಸಿರು ಬಿಡುತ್ತಾ, ಸರ್, ಸಂಧ್ಯಾ ಮೇಡಂ ಕಾಲು ಜಾರಿ ಬಿದ್ದು ಬಿಟ್ಟಿದ್ದಾರೆ. ಹೊಟ್ಟೆ ನೋವು ಶುರುವಾಗಿದೆ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಎಂದು ಬಿಕ್ಕಳಿಸಿದಳು. ವಾಟ್? ಚೀರಿದವನು ತಟ್ಟನೆ ಎದ್ದು ನಿಂತೆ. ನನಗೂ ಅರೆಕ್ಷಣ ಗಾಬರಿಯಾಯಿತು. ಹೌದು ಸರ್, ನನಗೆ ತುಂಬ ಭಯ ಆಗ್ತಿದೆ. ನನ್ನ ನನಗೆ ಏನೂ ಗೊತ್ತಾಗ್ತಿಲ್ಲ ಎಂದು ತೊದಲುತ್ತಾ ಅಳಲು ಶುರುವಿಟ್ಟಳು. ಅವಳು ಹೇಳಿದ್ದನ್ನು ಕೇಳಿ ನನಗೆ ದಿಗಿಲಾಯಿತು. ಯತೀಶ್ ಸರ್ನ ನಾನೇ ಡೆಲ್ಲಿಗೆ ಕಳುಹಿಸಿದ್ದೇನೆ. ಈಗ ಅವರ ಹೆಂಡತಿಗೆ ಏನಾದರೂ ಆದರೆ ಪರೋಕ್ಷವಾಗಿ ನಾನೇ ಕಾರಣನಾಗಿಬಿಡುತ್ತೇನೆ. ಹೋ ನೋ, ಹಾಗಾಗಬಾರದು. ಪ್ರಜ್ಞಾ, ಕೂಲ್ ಡೌನ್, ಏನೂ ಆಗಲ್ಲ. ಅವರನ್ನು ಸಮಾಧಾನ ಮಾಡ್ತಿರು, ನಾನೀಗಲೇ ಹೊರಡ್ತಾ ಇದ್ದೀನಿ ಎಂದವನೇ ಕರೆ ತುಂಡರಿಸಿ ನನ್ನ ಕಾಲಿಗೆ ಕೆಲಸ ಕೊಟ್ಟಿದ್ದೆ. ಗಾಳಿಗೆ ತೇಲಿ ಹೋಗುವಷ್ಟು ವೇಗವಾಗಿ ಕಾರು ಸಾಗುತ್ತಿತ್ತು. ಪ್ರಜ್ಞಾ ಹೇಳಿದ ಮಾತುಗಳು ಪದೇ ಪದೇ ನೆನಪಾಗಿ ನನ್ನನ್ನು ಒಳಗೊಳಗೆ ಕುಸಿಯುವಂತೆ ಮಾಡುತ್ತಿದ್ದವು. ಯಾವುದೇ ಕಾರಣಕ್ಕೂ ಅವರಿಗೇನೂ ಅಪಾಯವಾಗಕೂಡದು. ನನ್ನ ಫೋನ್ ಮತ್ತೆ ಸದ್ದಾಯಿತು. ಪ್ರಜ್ಞಾ. ಹಲೋ, ಏನಾಯಿತು? ಹೇಳಿದೆ ಅಲ್ವಾ ಬರ್ತಾ ಇದ್ದೀನಿ ನಾನು, don't worry ಎಂದೆ. ಸರ್, ಇವರ ನರಳಾಟ ಜಾಸ್ತಿ ಆಗ್ತಿದೆ, ಪ್ಲೀಸ್ ಬೇಗ ಬನ್ನಿ ಎಂದು ರೋಧಿಸಿದಳು. ಸಿ, ನಾನು ಹೇಳಿದ ಹಾಗೆ ಮಾಡು. ಮೊದಲು ನೀನು ಧೈರ್ಯ ತಗೋ. ನಿನಗೆ ಜೀರಿಗೆ ಕಷಾಯ ಮಾಡೋಕೆ ಬರುತ್ತಾ ಎಂದೆ. ಹಾಂ, ಬರುತ್ತೆ ಎಂದಳು. ಸರಿ, ಬೇಗ ಮಾಡಿ ಅವರಿಗೆ ಕುಡಿಸು, ನೋವು ಕಡಿಮೆಯಾಗುತ್ತದೆ. ಐದು ನಿಮಿಷ ಅಷ್ಟೇ, I will be there ಎಂದೆ. ಆಯಿತು ಸರ್, ಪ್ಲೀಸ್ ಬೇಗ ಬನ್ನಿ ಎಂದು ಕರೆ ಸ್ಥಗಿತಗೊಳಿಸಿದಳು. ಅವಳ ಆತಂಕವನ್ನು ನೋಡಲಾಗದೆ ಕಾರಿನ ವೇಗವನ್ನು ಹೆಚ್ಚಿಸಿದೆ. ಮನದಲ್ಲಿ ಹೇಳತೀರದ ತಳಮಳ. ಪದೇ ಪದೇ ದೇವರನ್ನು ಬೇಡಿಕೊಳ್ಳುತ್ತಿದ್ದೆ. ಜೀವವನ್ನು ಕೈಯಲ್ಲೇ ಹಿಡಿದು ಅವರ ಮನೆಯನ್ನು ತಲುಪಿದ್ದೆ. ಒಂದೇ ಉಸಿರಿಗೆ ಒಳಗೋಡಿ ಬಂದವನು ಅವರಿಗಾಗಿ ಕಣ್ಣಾಡಿಸಿದೆ. ಅಡುಗೆ ಮನೆಯಿಂದ ನರಳಾಟ ಕೇಳಿಸಿತ್ತು. ತಕ್ಷಣ ಅಲ್ಲಿ ಹೋಗಿ ನೋಡಿದೆ. ಪ್ರಜ್ಞಾ ಅವರನ್ನು ಮಡಿಲಲ್ಲಿ ಮಲಗಿಸಿಕೊಂಡು ಸಂತೈಸುತ್ತಿದ್ದಳು. ಅವಳ ಕಣ್ಣಿನಿಂದ ನೀರು ಹರಿಯುತ್ತಲೇ ಇತ್ತು. ಅವರ ನರಳಾಟವನ್ನು ನೋಡಲಾಗದು. ಪ್ರಜ್ಞಾ ಎಂದೆ. ತಲೆಯೆತ್ತಿ ನನ್ನನ್ನು ನೋಡಿದವಳು ತುಸು ಧೈರ್ಯ ಬಂದಂತೆ ಕಣ್ಣೀರು ಒರೆಸಿಕೊಂಡು ನನ್ನ ಬಳಿ ಓಡಿ ಬಂದಳು.
ಸರ್, ಸರ್ ಪ್ಲೀಸ್ ಏನಾದರೂ ಮಾಡಿ, ಅವರ ಸ್ಥಿತಿ ಹದಗೆಡುತ್ತಿದೆ, ನನ್ನಿಂದ ನೋಡೋಕಾಗ್ತಿಲ್ಲ ಎಂದವಳ ಮುಖ ಸಂಕಟದಿಂದ ಕೆಂಪಾಗಿ ಹೋಗಿತ್ತು. ನಾನು ಉತ್ತರಿಸುವ ಗೋಜಿಗೆ ಹೋಗದೆ ತಕ್ಷಣ ನೋವಿನಿಂದ ಒದ್ದಾಡುತ್ತಿದ್ದವರ ಬಳಿ ಹೋಗಿ ಅವರನ್ನು ನನ್ನ ತೆಕ್ಕೆಯಲ್ಲಿ ಎತ್ತುಕೊಂಡು ಹೊರಬಂದೆ. ಪ್ರಜ್ಞಾ ಸಹ ನನ್ನ ಹಿಂದೆಯೇ ಓಡಿಬಂದಳು. ಅವರನ್ನು ಹಿಂಬದಿಯ ಸೀಟಲ್ಲಿ ಮಲಗಿಸಿದೆ. ಪ್ರಜ್ಞಾ, ನೀನು ಅವರ ಜೊತೆ ಕೂತ್ಕೋ ಎಂದವನೇ ಕಾರನ್ನು ಆಸ್ಪತ್ರೆಯತ್ತ ತಿರುಗಿಸಿದೆ. ಅವರ ಚೀರಾಟ ಕ್ಷಣ ಕ್ಷಣಕ್ಕೂ ಹೆಚ್ಚಾಗುತ್ತಲೇ ಇತ್ತು. ಅವರ ಆ ಸ್ಥಿತಿಯನ್ನು ಕಂಡು ನನ್ನ ಗುಂಡಿಗೆಯೂ ಕ್ಷಣ ನಡುಗಿಬಿಟ್ಟಿತು. ಸರ್ ಪ್ಲೀಸ್ ಬೇಗ ಹೋಗಿ ಪ್ರಜ್ಞಾ ಹೇಳಿದಳು. ತುಂಬ ಹೆದರಿಬಿಟ್ಟಿದ್ದಳವಳು. ನಾನು ಒಳಗೊಳಗೆ ಭಯಗೊಂಡಿದ್ದೆನಾದರೂ ಸ್ವಲ್ಪ ಧೈರ್ಯ ತಂದುಕೊಂಡಿದ್ದೆ. ಈಗ ಸೂಕ್ಷ್ಮಕರ ಸ್ಥಿತಿ. ಕಾರನ್ನು ವೇಗವಾಗಿಯೂ ಓಡಿಸುವಂತಿಲ್ಲ. ಅವರಿಗೆ ಏನಾದರೂ ತೊಂದರೆಯಾದರೆ ಕಷ್ಟ. ಬಹಳವೇ ನಿಗಾವಹಿಸಿ ಕಾರು ಚಲಾಯಿಸಿ ಆಸ್ಪತ್ರೆಯನ್ನು ತಲುಪಿದ್ದೆ. ಮತ್ತೆ ಅವರನ್ನು ಎತ್ತುಕೊಂಡವನು ಆಸ್ಪತ್ರೆಯೊಳಗೆ ಧಾವಿಸಿದೆ. ಸ್ಟ್ರೆಚರ್ ಎಂದು ಕೂಗಿದಾಗ ವಾರ್ಡ್ ಬಾಯ್ ಗಂಭೀರ ಪರಿಸ್ಥಿತಿಯನ್ನು ಗ್ರಹಿಸಿ ಸ್ಟ್ರೆಚರ್ ತಳ್ಳಿಕೊಂಡು ಓಡಿಬಂದ. ಅವರನ್ನು ಮಲಗಿಸಿ ಕೂಡಲೇ ಓಟಿಗೆ ಸಾಗಿಸಲಾಯಿತು. ಸಂಧ್ಯಾ ಮೇಡಂನನ್ನು ಓಟಿಗೆ ಶಿಫ್ಟ್ ಮಾಡಿದ ಮೇಲೂ ನನ್ನ ಆತಂಕ ಕಡಿಮೆಯಾಗಿರಲಿಲ್ಲ. ಅವರು ಇನ್ನಿಲ್ಲದಂತೆ ನರಳುತ್ತಿದ್ದ ದೃಶ್ಯವೇ ನೆನಪಾಗಿ ನನ್ನ ಧೈರ್ಯವನ್ನು ಪೂರ್ತಿಯಾಗಿ ಕುಗ್ಗಿಸಿಬಿಟ್ಟಿತ್ತು. ಒಡಲಲ್ಲಿ ಆಪ್ಯಾಯಮಾನ ಸಂಕಟ. ಅವನತ್ತ ನೋಡಿದೆ. ತೋರ್ಪಡಿಸದಿದ್ದರೂ ಅವನು ಒಳಗೊಳಗೆ ಭಯಗೊಂಡಿರುವುದನ್ನು ಗಮನಿಸಿದ್ದೆ. ಅವನ ಕಣ್ಣಲ್ಲಿ ಆತಂಕ, ಚಡಪಡಿಕೆ. ನಡುವಿನ ಮೇಲೆ ಒಂದು ಕೈ ಹೊತ್ತು ಮತ್ತೊಂದು ಕೈಯಿಂದ ಹಣೆ ನೀವುತ್ತಾ ನಿಂತಿದ್ದ. ಗಾಬರಿಯ ಗೆರೆಗಳು ಅವನ ಹಣೆಯ ಮೇಲೆ ಸ್ಪಷ್ಟವಾಗಿ ಗೋಚರಿಸುತ್ತಿದ್ದವು. ನಾನು ಎಷ್ಟು ಕಂಗಾಲಾಗಿದ್ದೆನೆಂದರೆ ಸಂಧ್ಯಾ ಮೇಡಂ ಗಂಭೀರ ಸ್ಥಿತಿ ಹಾಗೂ ಅವನು ಮಾಡಿದ ಸಹಾಯವನ್ನು ಬಿಟ್ಟರೆ ಬೇರೇನೂ ಗೋಚರಿಸಲಿಲ್ಲ. ಅವನು ಸರಿಯಾದ ಸಮಯಕ್ಕೆ ಬಾರದೇ ಇದ್ದಿದ್ದರೆ? ಕಲ್ಪಿಸಿಕೊಳ್ಳಲಾಗದೆ ಭಾವುಕಳಾಗಿ ಅವನ ಬಳಿ ಓಡಿದವಳೇ ಅವನನ್ನು ಆರ್ತಿಯಿಂದ ತಬ್ಬಿಕೊಂಡೆ. ನನ್ನ ಅಚಾನಕ್ ಅಪ್ಪುಗೆಯನ್ನು ಊಹಿಸದವನು ತಟಸ್ಥನಾಗಿ ನಿಂತುಬಿಟ್ಟ. ನನ್ನ ಕಣ್ಣುಗಳಲ್ಲಿ ನೀರಾಡಿದವು. ಅವನ ಹೃದಯದ ಲಬ್ಡಬ್ ಲಯತಪ್ಪಿರುವುದನ್ನು ನನ್ನ ಸೂಕ್ಷ್ಮ ಕರ್ಣಗಳು ಗ್ರಹಿಸಿದ್ದವು. ನನ್ನ ಕೈಗಳು ಅವನನ್ನು ಬಳಸಿದ್ದವಾದರೂ ಅವನ ತೋಳುಗಳು ನಿಶ್ಚಲವಾಗಿದ್ದವು. ನನ್ನ ಸಣ್ಣನೆಯ ಬಿಕ್ಕಳಿಕೆ ಇನ್ನೂ ನಿಂತಿರಲಿಲ್ಲ. ನಿಧಾನವಾಗಿ ಅವನ ಬಾಹುಗಳು ತೆರೆದುಕೊಂಡವು. ಅವನು ನನ್ನನ್ನು ತಬ್ಬಿದ. ನನ್ನ ತಲೆಯನ್ನು ನೇವರಿಸುತ್ತಾ, ಪ್ರಜ್ಞಾ, ಸಮಾಧಾನ ಮಾಡ್ಕೋ, everything will be all right ಎಂದ. ಅವನ ಈ ಬಗೆಯ ಮೃದು ಮಾತುಗಳಂತೂ ತೀರಾ ಅಪರೂಪ. ಮೆಲ್ಲಗೆ ನನ್ನನ್ನು ಸರಿಸಿದವನು ನನ್ನನ್ನು ಹೊರಗಿದ್ದ ಚೇರ್ ಮೇಲೆ ಕೂರಿಸಿದ. ಜೇಬಿನಿಂದ ಕರ್ಚೀಫ್ ಹೊರತೆಗೆದು ನನ್ನತ್ತ ಚಾಚಿದ. ಅದನ್ನು ಪಡೆದವಳು ನನ್ನ ಕಣ್ಣಿಗೊತ್ತಿಕೊಂಡೆ. ಈಗ ಅಳೋದೇನೂ ಬೇಡ, ಎಲ್ಲ ಸರಿ ಹೋಯ್ತಲ್ಲ, ನೀನು ಸ್ವಲ್ಪ ಸುಧಾರಿಸಿಕೊ, ನಾನು ಫಾರ್ಮಾಲಿಟೀಸ್ ಮುಗಿಸಿ ಬರ್ತೀನಿ ಎಂದು ಮೇಲೆದ್ದವನ ಕೈ ಹಿಡಿದುಕೊಂಡೆ. ಅವನು ಹುಬ್ಬು ಬೆಸೆದು ನನ್ನನ್ನು ದೃಷ್ಟಿಸಿದ. Thanks ಎಂದೆ. ಯಾಕೆ? ಸರಿಯಾದ ಸಮಯಕ್ಕೆ ಬಂದು ಹೆಲ್ಪ್ ಮಾಡಿದ್ದಕ್ಕೆ ಎಂದೆ.
ಮತ್ತೆ ಅವನ ಹಳೆಯ ವರಸೆಗೆ ಬಂದವನು, ಹೆಲೋ ಎಕ್ಸ್ಕ್ಯೂಸ್ ಮೀ, ನೀನು ಹೇಳಿಲ್ಲ ಅಂದ್ರೂ ಇದು ನನ್ನ ಕರ್ತವ್ಯವಾಗಿತ್ತು. ಯತೀಶ್ ಸರ್ನ ಡೆಲ್ಲಿಗೆ ಕಳುಹಿಸಿರುವುದು ನಾನು. ಸೊ ಅವರ ವೈಫ್ಗೆ ಏನೂ ಅಪಾಯ ಆಗದಂತೆ ನೋಡಿಕೊಳ್ಳುವುದು ನನ್ನ ಡ್ಯೂಟಿ. ಇಷ್ಟೆಲ್ಲ ಓವರ್ ಎಮೋಷನಲ್ ಆಗೋದು ಬೇಡ ಎಂದು ಅಲ್ಲಿಂದ ಹೊರಟ. ಪ್ರತಿ ಬಾರಿ ಅವನ ಒರಟುತನದಿಂದ ಕೋಪ ಬರುತ್ತಿತ್ತು. ಆದರೆ ಈ ಬಾರಿ ಅವನ ಸಿಡುಕು ನುಡಿಗಳು ನನ್ನ ಮನವನ್ನು ಕದಡಲಿಲ್ಲ. ನನ್ನೊಳಗೆ ಹರಡಿಸಿಕೊಂಡಿದ್ದ ಅವನ ಮೇಲಿನ ದ್ವೇಷವನ್ನು ಹತ್ತಿಕ್ಕಿ ಮೃದುಭಾವನೆಗಳು ಮೇಲುಗೈ ಸಾಧಿಸಿದ್ದವು. ಆದರೆ ಆ ಭಾವದ ಹೆಸರು? ನಾನೇ ಉತ್ತರ ಕಂಡುಕೊಳ್ಳದಷ್ಟು ಸರಳವಾಗಿರಲಿಲ್ಲ ಆ ಪ್ರಶ್ನೆ. ಓಟಿ ಹೊರಗೆ ಕೆಂಪು ದೀಪ ಹೊತ್ತಿಕೊಂಡಿತ್ತು. ನನಗೆ ಮತ್ತೆ ಕಳವಳ ಶುರುವಾಯಿತು. ತಾಯಿ ಮಗುವಿಗೆ ಏನೂ ಆಗಬಾರದೆಂದು ದೇವರಲ್ಲಿ ಕೈ ಮುಗಿದು ಪ್ರಾರ್ಥಿಸಿದ್ದೆ. ಮಗುವಿನ ಅಳು ಕೇಳುವವರೆಗೂ ನನಗೆ ಸಮಾಧಾನವಿಲ್ಲ. ಅವರು ಕೆಳಗೆ ಬಿದ್ದಾಗ ಹೊಟ್ಟೆಗೆ ಏನಾದರೂ ಪೆಟ್ಟಾಗಿದ್ದರೆ? ಇಲ್ಲ ದೇವರೇ, ಪ್ಲೀಸ್ ತಾಯಿ ಮಗು ಆರೋಗ್ಯವಾಗಿರಲಿ. ಫಾರ್ಮಾಲಿಟೀಸ್ ಮುಗಿಸಿ ವಾಪಸ್ಸಾಗಿದ್ದನವ. ನನ್ನನ್ನೊಮ್ಮೆ ವಾರೆಗಣ್ಣಿನಲ್ಲಿ ನೋಡಿದವನು ಮುಖ ತಿರುಗಿಸಿ ಕುಳಿತುಬಿಟ್ಟ. ಇಬ್ಬರ ನಡುವೆ ಮೂರು ಚೇರ್ಗಳ ಅಂತರವಿತ್ತು. ನಿನಗೆ ಹೇಗೆ ತಿಳಿಯಿತು ಅವರು ಜಾರಿ ಬಿದ್ದಿದ್ದಾರೆಂದು? ನನ್ನತ್ತ ನೋಡದೆಯೇ ಕೇಳಿದ. ಕೇಳಿಸಿತ್ತಾದರೂ ನನಗೇನೂ ಕೇಳಿಸ್ತಿಲ್ಲ ಎಂದೆ. ಮುಖ ಗಂಟು ಹಾಕಿ ಅಷ್ಟು ದೂರ ಕೂರುವ ಅವಶ್ಯಕತೆ ಏನಿದೆ? ಪಕ್ಕ ಬಂದು ಸಮಾಧಾನ ಮಾಡಬಹುದಲ್ಲ? ನನ್ನ ಮನಸ್ಸು ಅವನ ಸಾಮೀಪ್ಯವನ್ನು ಬಯಸಿತ್ತು. ನೀನು ಅವರ ಮನೆಗೆ ಯಾಕೆ ಹೋದೆ? ನಿಂಗೆ ಹೇಗೆ ಗೊತ್ತಾಯಿತು ಅವರು ತೊಂದರೆಯಲ್ಲಿದ್ದಾರೆಂದು? ಧ್ವನಿ ಹೆಚ್ಚಿಸಿ ಕೇಳಿದ. ಹಾಂ ಏನು? ಕೇಳಿಸದವಳಂತೆ ಹೇಳಿದೆ. ಅವನು ತುಟಿ ಬಿರಿದು ಧುಮುಗುಡುತ್ತಾ ನನ್ನ ಪಕ್ಕ ಬಂದು ಕುಳಿತ. ನೀನೇನು ಕಿವುಡಿನಾ? ಅಷ್ಟು ಜೋರಾಗಿ ಹೇಳಿದ್ರೂ ಕೇಳಿಸಲ್ವಾ? ನಾನು ಹೇಳಿದ್ದು ಸಂಧ್ಯಾ ಮೇಡಂ ಅಪಾಯದಲ್ಲಿರೋದು ನಿನಗೆ ಹೇಗೆ ಗೊತ್ತಾಯಿತು ಅಂತ ಎಂದ. ನಾನು ಅವರಿಗೆ ಫೋನ್ ಮಾಡಿದ್ದೆ ಅವರ ಆರೋಗ್ಯ ವಿಚಾರಿಸಿಕೊಳ್ಳುವುದಕ್ಕೆ. ಆಗ ಅವರು ತೊಂದರೆಯಲ್ಲಿರುವುದು ಗೊತ್ತಾಯಿತು ಎಂದೆ. ಅವನು ಏನನ್ನೋ ಹೇಳಲು ಮುಂದಾದವ ತಕ್ಷಣ ಸುಮ್ಮನಾಗಿ ಬಿಟ್ಟ. ನಾನು ಯೋಚಿಸುವ ಗೋಜಿಗೆ ಹೋಗಲಿಲ್ಲ. ಹಾಗೆಯೇ ನನ್ನ ಗಮನ ಅವನ ಶರ್ಟ್ ಕಡೆ ಹರಿಯಿತು. ಅವನನ್ನು ಅಪ್ಪಿಕೊಂಡಿದ್ದಾಗ ನನ್ನ ಜುಮುಕಿ ಅವನ ಶರ್ಟಿಗೆ ಸಿಲುಕಿಕೊಂಡಿತ್ತು. ಅವನಿಗೆ ಹೇಗೆ ಹೇಳುವುದೆಂದು ಹಿಂಜರಿಯುತ್ತಾ ನಿಧಾನವಾಗಿ ಅದನ್ನು ಬಿಡಿಸಿಕೊಳ್ಳಲು ಕೈ ಚಾಚಿದಾಗ ತಟ್ಟನೆ ನನ್ನ ಕೈ ಹಿಡಿದಿದ್ದ. ಅವನನ್ನು ನಾನೇನೋ ಮಾಡಿದವನಂತೆ. ಹೇ, ಏನು ಮಾಡ್ತಾ ಇದ್ದೀಯಾ ಎಂದವನ ಮುಷ್ಟಿಯಲ್ಲಿ ನನ್ನ ಕೈ ಬಿಗಿಯಾಗಿತ್ತು. ಅವನ ಶರ್ಟಿಗೆ ನನ್ನ ಜುಮುಕಿ ಸಿಲುಕಿಕೊಂಡಿರುವ ಪರಿವೇ ಅವನಿಗಿರಲಿಲ್ಲ. ಅದು ನನ್ನ ಮಾತು ಮುಗಿಯುವ ಮುನ್ನವೇ ಮಗುವಿನ ಅಳು ಕೇಳಿಸಿತ್ತು. ಇಬ್ಬರ ಮುಖದಲ್ಲೂ ಸಂಭ್ರಮದ ನಗುವರಳಿತ್ತು. ಆ ಜುಮುಕಿಯನ್ನು ಮರೆತೇ ಬಿಟ್ಟೆ. ಅಷ್ಟರಲ್ಲಿ ಡಾಕ್ಟರ್ ಹೊರಬಂದರು. ಅವನು ಧಾವಂತದಿಂದ ಎದ್ದು, ಡಾಕ್ಟರ್, ತಾಯಿ ಮಗು ಹೇಗಿದ್ದಾರೆ? ಹುಷಾರಾಗಿದ್ದಾರೆ ಅಲ್ವಾ ಎಂದ. Yes, nothing to worry, good news, ಅವರಿಗೆ ಗಂಡು ಮಗುವಾಗಿದೆ ಎಂದರು. ಆ ಮಾತು ಕೇಳಿ ನಿರುಮ್ಮಳವಾಯಿತು.
Thank you so much doctor ಎಂದು ಅವರ ಕೈ ಕುಲುಕಿದ್ದ. ಡಾಕ್ಟರ್, ನಾವು ಮಗುನ ನೋಡಬಹುದಾ? ಕೇಳಿದೆ. ಯಾ ಶ್ಯೂರ್, ಆದರೆ ಪೇಷಂಟ್ಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ, ತುಂಬ ಸುಸ್ತಾಗಿದ್ದಾರೆ, ಮಗುನ ನೋಡಬಹುದು ಎಂದರು. ಅವರು ಹೇಳಿದ್ದೇ ತಡ ನನ್ನನ್ನೇ ತಳ್ಳಿಕೊಂಡು ಒಳಗೋಡಿದ್ದ. ನಾನು ನೋವಿನಿಂದ ಭುಜ ಉಜ್ಜಿಕೊಂಡೆ. ಅಬ್ಬಾ ರಾಕ್ಷಸ, ಕಾಡೆಮ್ಮೆ ಥರ ನನ್ನನ್ನೇ ತಳ್ಕೊಂಡು ಹೋಗ್ತಾನೆ. ಡಾಕ್ಟರ್ ಹತ್ರ ಕೇಳಿದ್ದು ನಾನು, ಆದರೆ ಓಡಿ ಹೋಗಿದ್ದು ಇವನು. ಬೈದುಕೊಳ್ಳುತ್ತಲೇ ವಾರ್ಡ್ ಒಳನಡೆದೆ. ಅದಾಗಲೇ ನರ್ಸ್ ಮಗುವನ್ನು ಅವನ ಕೈಗಿಟ್ಟಿದ್ದರು. ಶುಭ್ರ ಬಟ್ಟೆಯಲ್ಲಿ ಸುತ್ತಿ ಅವನ ತೋಳಲ್ಲಿ ಬೆಚ್ಚಗೆ ಮಲಗಿದ್ದ ಮಗುವನ್ನು ಅದ್ಭುತದಂತೆ ನೋಡುತ್ತಾ ಕಳೆದು ಹೋಗಿದ್ದ. ಚಂದ್ರನ ಪುಟ್ಟ ತುಂಡೊಂದು ಅವನ ತೋಳಲ್ಲಿ ಮಲಗಿದ್ದಂತೆ ಮುದ್ದಾಗಿತ್ತು ಆ ಮಗು. ಪುಟ್ಟ ಕೈಗಳು, ಹತ್ತಿಯಷ್ಟು ಮೆತ್ತನೆಯ ಪಾದಗಳು, ದುಂಡಾಗಿದ್ದ ಮುಖ ತಾಯಿಯನ್ನೇ ಹೋಲುತ್ತಿತ್ತು. ನನಗೂ ಆ ಮಗುವನ್ನು ಎತ್ತಿಕೊಳ್ಳುವ ಆಸೆಯಾಯಿತು. ಸರ್ ಕೊಡಿ ಇಲ್ಲಿ ಎಂದು ಕೈ ಚಾಚಿದೆ. ಆದರೆ ಅವನು ಮಗುವನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಾ, ಆಗಲ್ಲ, ನಾನು ಮಗುನ ನೋಡ್ತಾ ಇದ್ದೀನಿ ತಾನೆ, ಕಾಣಲ್ವಾ ನಿಂಗೆ ಎಂದವನ ವರಸೆಗೆ ನಾನು ಹುಬ್ಬೇರಿಸಿದೆ. ಮಲಗಿರುವ ಮಗುವನ್ನ ಎಷ್ಟು ಅಂತ ನೋಡ್ತೀರಾ? ಡಾಕ್ಟರ್ ಹತ್ರ ಪರ್ಮಿಷನ್ ಕೇಳಿದ್ದು ನಾನು, ಆದರೆ ಗೂಳಿ ಥರ ನುಗ್ಗಿ ಬಂದು ಮಗುವನ್ನು ಎತ್ಕೊಂಡಿರೋದು ನೀವು. ಇದು ಸರಿಯಿಲ್ಲ, ಮಗು ಕೊಡಿ. ಮತ್ತೆ ಕೈ ಚಾಚಿದೆ. ಹೇಯ್, ಯಾರಿಗೆ ಹೇಳ್ತಿದ್ದೀಯ ಗೂಳಿ ಅಂತ? ನಾನು ಮಗು ಕೊಡೋದಿಲ್ಲ, ಏನು ಮಾಡ್ಕೋತೀಯೋ ಮಾಡ್ಕೋ ಹೋಗು ಎಂದು ಹಠ ಹಿಡಿದು ಬಿಟ್ಟಿದ್ದ. ಸರ್ ಪ್ಲೀಸ್ ಕೊಡಿ, ನಾನು ಗೋಗರೆದೆ. ನಮ್ಮಿಬ್ಬರನ್ನೂ ನೋಟ ಬದಲಿಸಿ ನೋಡುತ್ತಿದ್ದ ಸಿಸ್ಟರ್, ಅರೇ ಏನು ಮಾಡ್ತಾ ಇದ್ದೀರಾ ನೀವಿಬ್ರು? ಇದು ಈಗಷ್ಟೇ ಹುಟ್ಟಿರೋ ಮಗು, ಡೈರಿ ಮಿಲ್ಕ್ ಚಾಕ್ಲೇಟ್ ಅಲ್ಲ ಹೀಗೆ ಕಿತ್ತಾಡೋಕೆ ಎಂದರು. ನಾನವರ ಮಾತನ್ನು ಕಿವಿಗೆ ಹಾಕಿಕೊಳ್ಳದೆ, ಸರ್ ಪ್ಲೀಸ್ ನಾನು ಸ್ವಲ್ಪ ಹೊತ್ತು ಇಟ್ಕೋತೀನಿ ಎಂದೆ. ಅವನು ಒಲ್ಲದ ಮನಸ್ಸಿನಿಂದಲೇ ಮಗುವನ್ನು ನನ್ನ ಕೈಗೆ ಜತನದಿಂದ ಹಸ್ತಾಂತರಿಸಿದ. ಮಗು ಹುಷಾರು, ನಾನು ಯತೀಶ್ ಸರ್ಗೆ ವಿಷಯ ತಿಳಿಸುತ್ತೇನೆ ಎಂದು ಹೊರಹೋದ. ಅಬ್ಬಾ, ಈ ದೂರ್ವಾಸ ಮುನಿಯನ್ನು ಒಲಿಸಿ ಮಗು ತೆಗೆದುಕೊಳ್ಳಲು ಇಷ್ಟೊತ್ತಾಯಿತು. ಇನ್ನು ಇವನದೇ ಮಗುವಾದರೆ ಅದರ ಅಮ್ಮನ ಬಳಿಯೂ ಕೊಡುವುದಿಲ್ಲವೇನೋ. ಇವನು ನಾನಂದುಕೊಂಡಷ್ಟು ಒರಟ ಅಲ್ಲವೇ ಅಲ್ಲ. ಮಗುವನ್ನು ನೋಡುತ್ತಿದ್ದಂತೆ ಬೆಣ್ಣೆಯಂತೆ ಮೆತ್ತಗಾದನಲ್ಲ. ನನ್ನ ಸುಪರ್ದಿಗೆ ಬಂದ ಮಗುವನ್ನು ಮನಸ್ಸೋ ಇಚ್ಛೆ ಮುದ್ದಿಸಿ ಮತ್ತೆ ಅದರ ತಾಯಿಯ ಮಡಿಲಲ್ಲಿ ಮಲಗಿಸಿದ್ದೆ. ಅವರಿಗಿನ್ನೂ ಪ್ರಜ್ಞೆ ಬಂದಿರಲಿಲ್ಲ. ನಾನು ಅವರ ಪಕ್ಕವೇ ಕುಳಿತೆ. ದೇವರ ದಯೆಯಿಂದ ಏನೂ ಅನಾಹುತವಾಗಲಿಲ್ಲ. ನಾನು ಕರೆ ಮಾಡದೇ ಇದ್ದಿದ್ದರೆ ಇವರ ಸ್ಥಿತಿ ಏನಾಗಿರುತ್ತಿತ್ತು? ಅವನು ಸರಿಯಾದ ಸಮಯಕ್ಕೆ ಬರದಿದ್ದರೆ ತಾಯಿ ಮಗು ಉಳಿಯುತ್ತಿದ್ದರೆ? ಕಲ್ಪಿಸಿಕೊಳ್ಳುವುದಕ್ಕೂ ಕಷ್ಟವಾಗುತ್ತದೆ. ಇಷ್ಟು ದಿನ ನಾನು ವಿಭೋದ್ ಬಗ್ಗೆ ತಪ್ಪು ತಿಳಿದುಕೊಂಡಿದ್ದೆ. ಅವನು ಖಂಡಿತ ಕೊಲೆ ಮಾಡಲು ಸಾಧ್ಯವಿಲ್ಲ. ಜೀವ ತೆಗೆಯುವವನು ಎರಡು ಜೀವ ಉಳಿಸುವ ಕರುಣಾಳುವಾಗಲಾರ. ಅವನು ಎಷ್ಟೇ ಕೋಪಿಷ್ಠನಿರಲಿ, ಒರಟನಿರಲಿ, ಅವನಿಗೂ ಮೃದು ಮನಸ್ಸಿರುವುದು ಸುಳ್ಳಲ್ಲ. ಇವತ್ತು ಅವನೂ ನನ್ನಷ್ಟೇ ಗಾಬರಿಯಾಗಿದ್ದ. ಇವರನ್ನು ಉಳಿಸಿಕೊಳ್ಳಲು ಒದ್ದಾಡಿಬಿಟ್ಟ. ಇಷ್ಟು ದಿನ ನನ್ನ ಮನಸ್ಸು ಹೇಳುತ್ತಿದ್ದದ್ದೇ ಸತ್ಯ. ಅವನು ಕೆಟ್ಟವನಲ್ಲ, ಕೆಟ್ಟವನಾಗಲು ಸಾಧ್ಯವೇ ಇಲ್ಲ. ತಪ್ಪು ತಿಳುವಳಿಕೆಯಾಗಿದ್ದು ನನಗೆ. I am sorry Vibodh. ಮುಂದುವರೆಯುವುದು.